ಮಂಡ್ಯದಲ್ಲಿ ನಡೆಯುತ್ತಿರುವ 87ನೇ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನಕ್ಕಾಗಿ ನಡೆಯುತ್ತಿರುವ ಸಿದ್ಧತೆಗಳನ್ನು ಸಾಹಿತ್ಯ ಸಮ್ಮೇಳನದ ಮಹಿಳಾ ಸಮಿತಿ ವತಿಯಿಂದ ಬುಧವಾರ ಪರಿಶೀಲನೆ ನಡೆಸಲಾಯಿತು. ಮಹಿಳಾ ಸಮಿತಿಯ ಸದಸ್ಯರಾದ ಸುನಂದ ಜಯರಾಮ್ ಮಾತನಾಡಿ, ಸಾಹಿತ್ಯ ಸಮ್ಮೇಳನಕ್ಕೆ ಆಗಮಿಸುವ ಮಹಿಳೆಯರಿಗೆ ಆಸನದ ವ್ಯವಸ್ಥೆ, ಆಹಾರದ ವ್ಯವಸ್ಥೆ, ಶೌಚಾಲಯದ ವ್ಯವಸ್ಥೆಗಳ ಬಗ್ಗೆ ಪರಿಶೀಲನೆ ನಡೆಸಲಾಯಿತು. ಸಮ್ಮೇಳನಕ್ಕೆ ಆಗಮಿಸುವ ವೃದ್ಧ ಮಹಿಳೆಯರು, ವಿಶೇಷ ಚೇತನ ಮಹಿಳೆಯರಿಗೆ ಕಲ್ಪಿಸಿರುವ ವ್ಯವಸ್ಥೆಗಳ ಬಗ್ಗೆ ಮಹಿಳಾ ಸಮಿತಿಯ ಸದಸ್ಯರೆಲ್ಲವೂ ವೀಕ್ಷಣೆ ಮಾಡಿದ್ದೇವೆ. ವೇದಿಕೆಗಳ ವ್ಯವಸ್ಥೆ, ಪಾರ್ಕಿಂಗ್ ವ್ಯವಸ್ಥೆ ಸೇರಿದಂತೆ ಎಲ್ಲ ವ್ಯವಸ್ಥೆಗಳು ಉತ್ತಮವಾಗಿದೆ ಎಂದರು. ಈ ಸಂದರ್ಭದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ನ ಜಿಲ್ಲಾ ಸಂಚಾಲಕಿ ಮೀರಾ ಶಿವಲಿಂಗಯ್ಯ, ಮಹಿಳಾ ಸಮಿತಿಯ ಸದಸ್ಯರುಗಳು ಹಾಜರಿದ್ದರು.
ಏನು 3 ದಿನ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದ ಸಿದ್ಧತೆ ಸಮ್ಮೇಳನದ ಸ್ಥಳದಲ್ಲಿ ನಡೆದಿದೆ.
ಮೇಡಮ್, ಟಾರ್ಚ್
ಆ ಸ್ಥಳಕ್ಕೆ ನಾವು ಮಹಿಳಾ ಸಮಿತಿ ವತಿಯಿಂದ ನಮ್ಮ ಮಹಿಳಾ ಸಂಚಾಲಕರ ಜೊತೆ ನಾವು ಇಲ್ಲಿ ಭೇಟಿ ನೀಡಿದ್ದೇವೆ. ಇಲ್ಲಿ ಮಹಿಳೆಯರಿಗೆ ಆಸನದ ವ್ಯವಸ್ಥೆ ಮತ್ತು ಆಹಾರದ ವ್ಯವಸ್ಥೆ, ಶೌಚಾಲಯದ ವ್ಯವಸ್ಥೆ, ಮಹಿಳೆಯರಂದರೆ ವಯಸ್ಸಾದ ಮಹಿಳೆಯರು, ವಿಕಲಚೇತನ ಹೆಣ್ಣು ಮಕ್ಕಳುಗಳು, ಇವರಿಗೆಲ್ಲ ಹೇಗೆ ಏನು ಅನ್ನುವಂಥ ಒಂದು ವೀಕ್ಷಣೆಗಾಗಿ ನಾವೆಲ್ಲರೂ ಕೂಡ ಬಂದಿದ್ದೇವೆ. ಸಿದ್ಧತೆ ತುಂಬ ಚೆನ್ನಾಗಿ ನಡೀತಾ ಇದೆ ಅಂತ ನಮ್ಗೆ ಅನ್ನಿಸ್ತಾ ಇದೆ. ಈ ಮೂಲಕ ಮತ್ತು ವೇದಿಕೆಯ ಅಕ್ಕಪಕ್ಕ ಮತ್ತು ನಡೆದು ಬರುವ ದಾರಿ, ವಾಹನಗಳ ವ್ಯವಸ್ಥೆ ಹೇಗೆ ಏನು ಅನ್ನುವ ಒಂದು ನಿಟ್ಟಿನಲ್ಲಿ ನಮ್ಮ ಈ ಒಂದು ಭೇಟಿ ಆಗಿದೆ.
ವೈದ್ಯಕೀಯ ಇದು ಎಲ್ಲ ಅರೇಂಜ್ ಮಾಡಿದ್ದಾರೆ, ಅದನ್ನೆಲ್ಲ ತೋರಿಸ್ಬೇಕು, ನಾವು ನೋಡ್ಕೊಂಡು ಹೋಗೋಣ ಎಲ್ಲನೂ, ಅವತ್ತು ಅನುಕೂಲವಾಗುತ್ತೆ ಅಂತ ಹೇಳ್ಬಿಟ್ಟು. ಮಹಿಳೆಯರು ಬಂದಾಗ ಅವರಿಗೆ ಪ್ರತ್ಯೇಕ ವ್ಯವಸ್ಥೆ ಹೇಗಿದೆ ಮತ್ತು ಅವ್ರಿಗೆ ಔಷಧ, ಅದು ಮುಖ್ಯವಾಗಿ ನಮ್ಗೆ ಅದೇ ಬೇಕಾಗಿರೋದು. ನಿಮಗೆಲ್ಲ ಗೊತ್ತು, ಈಗೆಲ್ಲ ಬಿಸಿಲಾದರೆ BP ಅದು ಶುಗರು ಇರೋರಿಗೆ ಸ್ವಲ್ಪ ಸುಸ್ತಾಗ್ತಾರೆ. ಅವ್ರಿಗೆಲ್ಲ ಇಲ್ಲೇನೇನಿದೆ ಮತ್ತು ಅವ್ರಿಗೆ ಅಲ್ಲಲ್ಲೇ ಏನಾದ್ರು ಕುಡೀಲಿಕ್ಕೆ ನೀರು, ಈ ವ್ಯವಸ್ಥೆಗಳೆಲ್ಲ ಹೇಗಿದೆ ಅಂತ ನೋಡಲಿಕ್ಕೋಸ್ಕರ ಇವತ್ತು ಬಂದಿದ್ದೀವಿ. ಇಂಡಿಯಾದಲ್ಲೇ ಪ್ರಥಮ ಸಾಹಿತಿಗಳ, ಏಕೆಂದರೆ ಇದು ಕನ್ನಡ ಸಾಹಿತ್ಯ ಸಮ್ಮೇಳನ, ಅದರಿಂದ ಸಾಹಿತಿಗಳ ಪುಸ್ತಕಗಳನ್ನ ಮೆರವಣಿಗೆ ಮಾಡಬೇಕು, ಅದನ್ನು ಇದು ಮಾಡಬೇಕು ಅಂತ ಮಾತು.
ನಮ್ಮ ತಾತನವರಾದ ದಿವಂಗತ ಶ್ರೀ PN ಚೌರಪ್ಪಗೌಡರ ಅಭಿನಂದನಾ ಗ್ರಂಥ ಸಾಹಸಯಾತ್ರೆಯನ್ನು ಮತ್ತೆ ಮರುಮುದ್ರಣ ಮಾಡಿ ಅದನ್ನು ಕುವೆಂಪುರವರ, ರಾಷ್ಟ್ರಕವಿ ಕುವೆಂಪುರವರ ಸುಪುತ್ರಿಯಾದ ಶ್ರೀಮತಿ ತಾರಿಣಿ ಮತ್ತು ಚಿದಾನಂದ ಗೌಡರ ಕೈಲಿ ಉದ್ಘಾಟನೆಯನ್ನು ಮಾಡಿಸ್ತಾ ಇದ್ದೀವಿ. 20ನೇ ತಾರೀಕು ಪುಸ್ತಕ ಮಳಿಗೆಯಲ್ಲಿ PN Chowrappagowda and sons ಅನ್ನೋ ಒಂದು ಮಳಿಗೆಯಲ್ಲಿ ತಾರಿಣಿಯವರು ಮತ್ತು ಚಿದಾನಂದ ಗೌಡರ ಜೊತೆಗೆ ನಮ್ಮ ಶ್ರೀ ಶ್ರೀ ಬಾಲಗಂಗಾಧರ ಶ್ರೀ ನಿರ್ಮಲಾನಂದ ಸ್ವಾಮೀಜಿಗಳು ಮತ್ತು ಚಲುವರಾಯ ಸ್ವಾಮಿಯವರು, ರವಿಕುಮಾರ್ ಗಣಿರವರು ಮತ್ತು ನಮ್ಮೆಲ್ಲ ನಮ್ಮ ಮೀರಕ್ಕನವರು, ಸುನಂದಕ್ಕನವರು ಎಲ್ಲರೂ ಕೂಡ ಬಂದು ಅದನ್ನು ಮಾಡಿಕೊಡ್ಬೇಕು ಅಂತ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ. ತಾವುಗಳೆಲ್ಲ ಕೂಡ ಬರಬೇಕು ಅಂತ ನಾನು ಕೇಳ್ಕೊತಾ ಇದ್ದೀನಿ.